Hi everyone, welcome to my channel. ನಾನು ಜಾತ್ರೆಗೆ ಅಂತ ನಮ್ಮೂರಿಗೆ ಹೋಗಿದ್ದೆ. ಅಲ್ಲಿ ಜಾತ್ರೆ ಯಾವ ರೀತಿ ನಡೀತು ಅನ್ನೋದೆಲ್ಲ ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಆಗ ನಿಮಗೆ 4 ಆಪ್ಷನ್ ತೋರಿಸುತ್ತೆ. ಅದರಲ್ಲಿ ಆಲ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ನಾನು ವಿಡಿಯೋ ಹಾಕಿದ ತಕ್ಷಣ ನಿಮ್ಮ ಫೋನ್ಗೆ ಬರುತ್ತೆ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ಫಸ್ಟು ನೋಡಿ ಒಬ್ಬಳೇ ಹೋಗ್ತಾ ಇದ್ದೀನಿ. ನನ್ನ ಸ್ಪೆಷಲ್ ಬೇಬಿ ಮತ್ತು ನನ್ನ ಚಿಕ್ಕ ಬೇಬಿ ಊರಲ್ಲೇ ಇದ್ದರು. ಅದಕ್ಕೆ ಹೆಂಗೋ ಜಾತ್ರೆಗೆ ಹೋಗಿ ಹಂಗೆ ಬರುವಾಗ ಕರ್ಕೊಂಡು ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಬಸ್ಸಲ್ಲೇ ಹೋಗಿದ್ದು, KSRTC ಬಸ್ಸಲ್ಲಿ. ಜನ ಅಂತೂ ತುಂಬಾ ಇದ್ದರು, ತುಂಬ ರಶ್ ಇತ್ತು ಬಸ್ಸು. ನೋಡಿ ಇವತ್ತು ಸೋಮವಾರ ಹೋಗ್ತಾ ಇದ್ದೀನಿ ನಾನು. ಸೋಮವಾರನೂ ಮತ್ತು ಮಂಗಳವಾರ 2 ದಿವಸನೂ ದೀಪ ಮಾಡ್ತಾರೆ. ಸೋಮವಾರ ಬಂದು ಗಂಡ ದೇವ್ರಿಗೆ ದೀಪ ಮಾಡಿಬಿಟ್ಟು ಮತ್ತು ಮಂಗಳವಾರ ಹೆಣ್ಣು ದೇವ್ರಿಗೆ ದೀಪ ಮಾಡಿ ಮತ್ತು ನಾನ್ ವೆಜ್ ಮಾಡ್ತಾರೆ ಅಂತ ಹೇಳಿದ್ರು. ಗ್ರ್ಯಾಂಡಾಗೆಲ್ಲ ಏನಿಲ್ಲ, ಸಿಂಪಲ್ಲಾಗಿ ಮಾಡ್ತಾ ಇದ್ದಾರೆ. ಹಂಗೆ ಹೋಗೋ ದಾರಿಯಲ್ಲಿ ನಮ್ಮಕ್ಕ ಫೋನ್ ಮಾಡಿದರು, ಬರುವಾಗ ಗೋಬಿ ಮಂಚೂರಿ ಮತ್ತು ಮಲ್ಲಿಗೆ ಹೂವು ತೊಗೊಂಡು ಬಾ ಅಂತ ಫೋನ್ ಮಾಡಿದರು. ಗೋಬಿ ಮಂಚೂರಿ ಬಂದು ನೋಡಿ ಇದು 4 ಪಾಕೆಟ್ ತೊಗೊಂಡೆ ಪಾರ್ಸಲ್ಲು. ಒಂದಕ್ಕೆ 50 ರೂಪಾಯಿ ತೊಗೊಂಡ್ರು, 4ಕ್ಕೆ 200 ರೂಪಾಯಿ ತೊಗೊಂಡ್ರು. ಇಲ್ಲಿ ಹೂವು ಬಂದು 1/4 kg ತೊಗೊತಾ ಇದ್ದೀನಿ. 1/4 kgಗೆ 200 ರುಪೀಸ್ ತೊಗೊಂಡ್ರು. ನಾನಿರೋ ಪ್ಲೇಸಿಂದ ಮಮ್ಮಿ ಮನೆಗೆ ಒಂದು 50ರಿಂದ 55 ಕಿಲೋಮೀಟ್ರ್ ಆಗುತ್ತೆ. ಸೊ ನಾನಿಲ್ಲಿ ಮನೆ ಬಿಡುವಷ್ಟೊತ್ತಿಗೆ 5 ಗಂಟೆ ಏನೋ ಆಗಿತ್ತೇನೋ. ಅದಕ್ಕೆ ನಾನು ನೋಡಿ ಇಲ್ಲಿ ಬರೋಷ್ಟೊತ್ತಿಗೆ ತುಂಬ ಲೇಟ್ ಆಗಿಬಿಡ್ತು, ಕತ್ಲಾಗಿತ್ತು ಸ್ವಲ್ಪ. ಇನ್ನು ಮಮ್ಮಿ ಮನೆಗೆ ಹೋಗ್ಬೇಕಂದ್ರೆ ಇನ್ನೂ 7 ಕಿಲೋಮೀಟರ್ಸ್ ಹೋಗಬೇಕು. ಇಲ್ಲಿ ದೇವಿದು ಉತ್ಸವ ನಡೀತಾ ಇತ್ತು, ಅಣ್ಣಮ್ಮ ದೇವಿದು. ದೇವಿಗೆ ನಮಸ್ಕಾರ ಹಾಕ್ಕೊಂಡು ಹೋಗೋಣ ಅಂತ ನಮಸ್ಕಾರ ಹಾಕ್ಕೊಂಡು ಹೋದೆ. ನೈಟಲ್ಲಿ ತೆಗ್ದಿರೋದ್ರಿಂದ ವಿಡಿಯೋ ಅಷ್ಟೊಂದು ಕ್ಲಾರಿಟಿ ಇಲ್ಲ. ಬಸ್ ಕಾಯ್ಕೊಂಡ್ರೆ ಲೇಟ್ ಆಗುತ್ತೆ ಅಂತ ಆಟೋ ಮಾಡಿಕೊಂಡು ಹೋದೆ ನಾನು ಮಮ್ಮಿ ಮನೆಗೆ. ನಾನು ಹೋಗುವಷ್ಟರಲ್ಲಿ ನಮ್ಮ ಅಕ್ಕ ಎಲ್ಲ ಅಲ್ಲಿಗೆ ಬಂದಿದ್ದರು. ನೋಡಿ ನಮ್ಮ ಚಿಕ್ಕ ಬೇಬಿ, ಮೊನ್ನೆ ನಮ್ಮ ಚಿಕ್ಕ ಬೇಬಿದು ಬರ್ತಡೇ ಇತ್ತು. ಅವತ್ತು ನಮ್ಮ ಅಕ್ಕ ಕರ್ಕೊಂಡೋಗ್ಬಿಟ್ಟು ಬರ್ತಡೇ ಎಲ್ಲ ಮಾಡಿಸಿದ್ರು. ಊರಲ್ಲೇ ಕೇಕ್ ಕಟ್ ಮಾಡಿಸಿ ನಮ್ಮ ಅಕ್ಕ ಅವ್ರ ಮನೇಲಿ. ಅದರದ್ದು ಶಾರ್ಟಲ್ಲಿ ಮಿನಿ ಬ್ಲಾಗಲ್ಲಿ ಹಾಕಿದ್ದೀನಿ ವಿಡಿಯೋ, ಬೇಕಿದ್ದರೆ ಹೋಗಿ ನೋಡಿ. ಅದರಲ್ಲಿ ನಾನು ಕಝನ್ ಸಿಸ್ಟರ್ ಅಂತ ಹೇಳಿದೆ. ಕಝನ್ ಸಿಸ್ಟರ್ ಅಲ್ಲ, ಅವ್ರು ನಮ್ಮ ಸ್ವಂತ ಅಕ್ಕ. ನೋಡಿ ಇದು ನಮ್ಮ ಮಮ್ಮಿ ಮನೆ. ಅದು ನೈಟಲ್ಲಿ ವಿಡಿಯೋ ತೆಗ್ದಿರೋದಲ್ವ, ಅದು ನನ್ನ ಫೋನ್ ಸರಿಯಾಗಿ ಕ್ಲಾರಿಟಿ ಬರಲ್ಲ ನೈಟಲ್ಲಿ ವಿಡಿಯೋ ತೆಗೆದ್ರೆ. ನಾನು ಹೋಗೋಷ್ಟೊತ್ತಿಗೆ ಲೇಟ್ ಆಗಿಬಿಟ್ಟಿತ್ತಲ್ಲ, ಅದಕ್ಕೆ ನಾನು ನೈಟಲ್ಲೆಲ್ಲ ದೀಪ ಎಲ್ಲ ಏನೂ ತೊಗೊಂಡೋಗಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗ್ ಮಾತ್ರ ದೀಪ ಎಲ್ಲ ತೊಗೊಂಡೋಗಿದ್ದಿದ್ದು. ಸೊ ನೋಡಿ ಇವಳು ನಮ್ಮ ಸ್ಪೆಷಲ್ ಬೇಬಿ. ನಿಮ್ಗೆ ಲಾಸ್ಟ್ ವಿಡಿಯೋದಲ್ಲೆಲ್ಲ ಹೇಳಿದ್ದೀನಿ ಯಾಕೆ ಸ್ಪೆಷಲ್ ಬೇಬಿ ಅಂತ ಕರಿತೀನಿ ಅಂತ. ನೋಡಿ ಮಾರ್ನಿಂಗು ದೀಪ ಮಾಡೋಕ್ಕೆ ಅಂತ ಅದೇ ಪಾಕ ಎಲ್ಲ ತೆಗೆದ್ಬಿಟ್ಟಿಟ್ಟಿದ್ರು ನಮ್ಮಪ್ಪ. ಇನ್ನು ಅದು ಆರೋಗುತ್ತೆ ಅಂದ್ಬಿಟ್ಟು ನೈಟಲ್ಲೇ ತಟ್ಟಿ ಇಟ್ಬಿಡೋಣ ಅಂತೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಗಂಡು ದೇವ್ರಿಗೆಲ್ಲ ದೀಪ ಬೆಳ್ಕೊಂಡು ಬಂದಿದ್ದಾರೆ ನಮ್ಮಮ್ಮ. ಇದು ಬಂದು ಮಂಗಳವಾರಕ್ಕೆ ಹೆಣ್ಣು ದೇವ್ರುಗಳಿಗೆ ಅಂತ ನಾನು ಮಾಡ್ತಾ ಇರೋದು. ನಮ್ಮ ಮಮ್ಮಿ ಮನೆಗೆಲ್ಲ ಬರಬೇಕಂದ್ರೆ ನನಗೆ ಟೈಮೇ ಸಿಗೋದಿಲ್ಲ. ಅವಳು ಚಿಕ್ಕ ಬೇಬಿನೂ ಸ್ಕೂಲ್ಗೆ ಹೋಗ್ತಾಳೆ, ಸ್ಪೆಷಲ್ ಬೇಬಿನೂ ಸ್ಕೂಲ್ಗೆ ಹೋಗ್ತಾಳಲ್ವ, ಅದಕ್ಕೆ. ನೋಡಿ ಮಂಗಳವಾರ ಬೆಳಿಗ್ಗೆ ದೀಪ ಎತ್ಕೊಂಡು ಹೋಗಕ್ಕೆ ಅಂತ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ನಾನು ರೆಡಿ ಆಗಿಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಒಂದು ಬಟ್ಲಲ್ಲಿ 2 ಜೋಡಿ ದೀಪ ಇದೆ, ಇನ್ನೊಂದು ಬಟ್ಲಲ್ಲಿ 1 ಜೋಡಿ ದೀಪ ಇದೆ. 2 ಜೋಡಿ ದೀಪ ಏನಕ್ಕಪ್ಪ ಅಂದರೆ ಊರಲ್ಲಿ ಮಾರಮ್ಮ ಮಹೇಶ್ವರಮ್ಮ ಅಂತ ಇದೆ, ಇಬ್ಬರು ಒಂದೇ ಹತ್ರ ಇದ್ದಾರೆ ದೇವಿ.
ಅದಕ್ಕೇ ಅದಕ್ಕೆ 4 ದೀಪ ಬೇಕು. 4 ದೀಪ ಅಂದರೆ ಅದೇ 2 ಜೋಡಿ. ಅದಕ್ಕೇ 2 ರೆಡಿ ಮಾಡಿಬಿಟ್ಟು ಇಡ್ತಾಯಿದ್ದೀನಿ. ಯಾವ ದೇವ್ರಿಗೆ ಹೇಳ್ತಾರೋ ಅವಾಗ ತೊಗೊಂಡೋಗೋಣ ಅಂತ ಹೇಳಿಬಿಟ್ಟು. ಈ ಸ್ಯಾರಿಯಲ್ಲಿ ನಾನು ಹೇಗೆ ಕಾಣ್ತಾ ಇದ್ದೀನಿ ಅಂತ ಕಾಮೆಂಟ್ ಮಾಡಿ. ಸೊ ನೋಡಿ, ಫಸ್ಟು ದೀಪ ತೊಗೊಂಡು ಬಂದಿದ್ದೀವಿ. ಎತ್ಕೊಂಡು ಬಂದು ಇದು ಊರು ಬಾಗಿಲು ಅಂತ ಹೇಳ್ತಾರೆ. ಸೊ ಅಲ್ಲಿ ನಿಂತಿದ್ದೀವಿ ನೋಡಿ, ಅಲ್ಲಿ ಜನ ಕಾಣ್ತಿದ್ದಾರಲ್ವ, ಅಲ್ಲೇ ಹೋಗ್ಬಿಟ್ಟು ದೀಪ ಎತ್ಕೊಂಡು ಅದ್ರ ಸುತ್ತು ಅಲ್ಲೊಂದು ಕಲ್ಲಿದೆ. ಕಲ್ಲು ಅಂದರೆ ಮೋಸ್ಟ್ಲಿ ದೇವರೇ ಏನೋ, ನನಗೆ ಅಷ್ಟೊಂದು ಕ್ಲಿಯರಾಗಿ ಗೊತ್ತಿಲ್ಲ. ಅದನ್ನೇ ಅಲ್ಲಿ ದೀಪ ತೊಗೊಂಡು ಬಂದಾಗೆಲ್ಲ ಅದನ್ನು ಸುತ್ತಾಕೊಂಡೇ ಬರ್ತಾರೆ. ನಾವು ಅಷ್ಟೇ ದೀಪ ಎಲ್ಲ ಎತ್ಕೊಂಡೋಗಿ ಸುತ್ತಾಕೊಂಡು ಬಂದು ಇಲ್ಲಿ ನಿಂತಿದ್ದೀವಿ. ನನ್ನ ಜೊತೆಯಲ್ಲಿ ನನ್ನ ಚಿಕ್ಕ ಬೇಬಿ ಬೇರೆ ಬಂದಿದ್ದಾಳೆ ಪಾಪ. ಮನೆಯಲ್ಲೇ ಇರಮ್ಮ ಅಂದರೆ ಹೇಳಿದ ಮಾತು ಕೇಳಿಲ್ಲ, ಮಮ್ಮಿ ನಿನ್ನ ಜೊತೆ ಬರ್ತೀನಿ ಅಂತ ಬಂದಿದ್ದಾಳೆ. ಅವಳ ಕೈಗೆ ಪಾಪ ಪೂಜೆ ಸಾಮಾನು ಕೊಟ್ಟಿದ್ದೀನಿ, ನಾನು ದೀಪ ಎತ್ಕೊಂಡಿದ್ದೀನಿ. ನೋಡಿ, ಫೈನಲಿ ಬಂದಿದ್ದೀವಿ ಇಲ್ಲಿ. ಮಂಗಳವಾರದ ದಿವಸ ಬೆಳಗ್ಗೆನೆ ಫಸ್ಟು ಒಂದು ಜೋಡಿ ದೀಪ ಇದು. ಒಂದು 10ರಿಂದ 11 ಗಂಟೆ ಆಗಿದೆ ಇವಾಗ ಟೈಮು. ಇಲ್ಲಿ ಬಂದು ಚಪ್ಲಮ್ಮ ಅಂತೆ, ಇನ್ನೊಂದೇನೋ ದೇವಿ ಹೆಸರು ಹೇಳಿದ್ರು ನಮ್ಮ ಪಪ್ಪ, ನನಗೆ ನೆನಪಿಲ್ಲ. ಇಲ್ಲಿ ಅಂದರೆ ಮುನೇಶ್ವರ ಸ್ವಾಮಿ ಮಾಡಿದಾಗೆಲ್ಲ ಗುಡಿಸ್ಲೆಲ್ಲ ಹಾಕ್ತಾರಲ್ವ ಪಂಚೆಯಲ್ಲಿ, ಆ ಥರ ಗುಡಿಸ್ಲು ಕಟ್ಟಿದ್ದಾರೆ ಇದು. ಯಾಕಂದರೆ ನಾನು ಮದುವೆ ಆದಾಗಿಂದನೂ ನಾನು ನಮ್ಮ ಮನೆ ಬಂದು ಊರು ಆಚೆ ಇರೋದು ಮನೆ, ಊರೊಳಗಡೆ ಎಲ್ಲ ನಾನು ಅಷ್ಟೊಂದು ಬರಲ್ಲ. ನಮ್ಮ ಮಮ್ಮಿ ಮನೆಗೆ ನಾನು ಜಾಸ್ತಿ ಹೋಗಲ್ಲ, ಅಂಥದ್ರಲ್ಲಿ ಊರೊಳಗಡೆ ಎಲ್ಲ ಏನಕ್ಕೆ ಹೋಗಲಿ ನಾನು. ನೋಡಿ, ಈ ಜಾಗ ಬಂದ್ಬಿಟ್ಟು ಊರಿಂದ ಕೆಳಗಡೆ ನೋಡಿ, ಇದು ಫುಲ್ ಎಲ್ಲ ಬೈಲ ಇದೆಯಲ್ಲ ನೋಡಲ್ಲೇ. ಯಾವಾಗ್ಲೂ ಅಷ್ಟೇ ದೀಪ ಮಾಡಿದಾಗೆಲ್ಲನೂ ಇಲ್ಲಿ ಇದೇ ಥರನೇ ಮಾಡ್ತಾರೆ ಯಾವಾಗಲೂ. ನನಗೆ ನೆನಪಿಲ್ಲ ಎಷ್ಟು ವರ್ಷ ಆಯಿತು ಅಂತ. ಮದುವೆ ಆದಮೇಲೆ ಒಂದು ಸರಿನೇ ನಾನು ತೊಗೊಂಡು ಬಂದಿದ್ದೆ ಇಲ್ಲಿ ದೀಪ, ನನಗೆ ಚೆನ್ನಾಗಿ ನೆನಪಿದೆ. ನೋಡಿ, ಅದು ತೀರ್ಥ ಏನಕ್ಕೆ ಅಂದರೆ ಅಲ್ಲಿ ಕುರಿನ ಬಲಿ ಕೊಡ್ತಾರಲ್ವ, ಅದಕ್ಕೆ ಹಾಕೋಕ್ಕೆ ತೊಗೊಂಡು ಹೋಗ್ತಾ ಇದ್ದಾರೆ. ನಮ್ಮ ಚಿಕ್ಕ ಬೇಬಿಗಂತೂ ಸಾಕಾಗೋಗ್ಬಿಟ್ಟಿದೆ ಪಾಪ, ಚಪ್ಪಲಿನೂ ಹಾಕಂಗಿಲ್ವಲ್ಲ, ಬರಿಗಾಲಲ್ಲಿ ನಡೆದಿರೋದು. ಬರೋ ದಾರಿಯಲ್ಲೇ ಅಲ್ಲಲ್ಲಲ್ಲಿ ಸ್ವಲ್ಪ ಈ ಜಲ್ಲಿಕಲ್ಲು ಎಲ್ಲ ಇತ್ತು, ಹಾಗಾಗಿ ರೂಢಿ ಇಲ್ಲಲ್ಲ ಪಾಪ, ಸೈಲೆಂಟಾಗಿ ಕುತ್ಕೊಂಡ್ಬಿಟ್ಟಿದ್ದಾಳೆ ನನ್ನ ಮಗಳು. ನೋಡಿ, ಬಲಿ ಕೊಡೋಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಸೊ ನನಗೆ ಝೂಮ್ ಮಾಡಿದ್ರೆ ಅದು ಬ್ಲರ್ರಾಗಿ ಬರುತ್ತೇನೋ ಅಂತ ಝೂಮ್ ಮಾಡ್ತಾಯಿಲ್ಲ ನಾನು, ಹಾಗೇ ತೋರಿಸ್ತೀನಿ. ಸ್ವಲ್ಪ ಡೀಪಾಗಿ ಅಬ್ಸರ್ವ್ ಮಾಡಿದ್ರೆ ನಿಮಗೆ ಕಾಣುತ್ತೆ ಅದು ಬಲಿ ಕೊಡೋದೆಲ್ಲ. ನಾನು ನನ್ನ ಚಾನಲನ್ನು ಹೊಸ್ದಾಗಿ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, ನನಗೆ ಸಪೋರ್ಟ್ ಮಾಡಿ. ನನ್ನ ಸ್ಪೆಷಲ್ ಬೇಬಿನ ಕರ್ಕೊಂಡು ಬಂದಿಲ್ಲ, ಮನೇಲೇ ಬಿಟ್ಬಿಟ್ಟು ಬಂದಿದ್ದೀನಿ. ಸುಮ್ಮನೆ ಜನ ಜಾಸ್ತಿ ಅಲ್ವಾ, ಸುಮ್ಮನೆ ಯಾಕೆ ರಿಸ್ಕು ಅಂತೇಳ್ಬಿಟ್ಟು. ನೋಡೋದಕ್ಕಂತೂ ತುಂಬ ಕಲರ್ಫುಲ್ಲಾಗಿ ಕಾಣ್ತಾ ಇತ್ತು. ನೋಡಿ, ಜನ ಎಲ್ಲ ಎಷ್ಟು ಜನ ಸೇರಿದ್ದಾರೆ ನೋಡಿ. ಕುರಿ ಬಲಿ ಕೊಟ್ಟಿದ್ದಾಯಿತು. ನಮ್ಮಕ್ಕ, ನಮ್ಮಮ್ಮ ಮತ್ತು ನಮ್ಮಪ್ಪ ಅವರೆಲ್ಲ ಅಡುಗೆ ಮಾಡ್ತಾಯಿದ್ರು. ನಾನು ಮತ್ತು ನನ್ನ ಚಿಕ್ಕ ಬೇಬಿ ನಾವು ದೀಪ ತೊಗೊಂಡು ಬಂದ್ವಿ. ಇವತ್ತು 5 ದೇವಿಯರಿಗೆ ದೀಪ ಇದ್ದಿದ್ದು. ಇವಾಗ ಫಸ್ಟು ದೇವಿಗೆ ತೊಗೊಂಡು ಬಂದಿದ್ದೀನಿ, ಇನ್ನು 4 ದೇವಿಯರಿಗೆ ತೊಗೊಂಡೋಗ್ಬೇಕು. ನೋಡಿ, ಇಲ್ಲಿ ಪೂಜೆ ಎಲ್ಲ ಆಯಿತು, ಆಮೇಲೆ ಬಲಿ ಕೊಟ್ಟಿದ್ದು ಆಯಿತು, ಮಂಗಳಾರತಿ ತೊಗೊಂಡ್ವಿ. ಆಮೇಲೆ ದೀಪ ಎಲ್ಲ ಬೆಳಗ್ಬಿಟ್ಟು ದೇವಿ ದರ್ಶನ ಮಾಡಿಕೊಂಡು ಆಮೇಲೆ ಹೇಳಿದ್ರು ಗಂಗಮ್ಮ ದೇವ್ರಿಗೆ ಹೋಗಬೇಕು, ಎಲ್ಲ ಹೋಗಿ ರೆಡಿ ಮಾಡ್ಕೊಳ್ರಿ ಅಂತ ಹೇಳಿದ್ರು. ಸೊ ನೋಡಿ, ಇದು ಗಂಗಮ್ಮ ದೇವಸ್ಥಾನ ಇದು. ಅದೇ ನಾನು ಆವಾಗಲೇ ಹೇಳಿದ್ನಲ್ವ ಊರು ಬಾಗಿಲು ಅಂತ, ಅಲ್ಲೇ ಇರೋದು ಇದು ದೇವಿ. ನೋಡಿ, ಇದು ಗಂಗಮ್ಮ ದೇವರೇನೆ, ಮೋಸ್ಟ್ಲಿ ಮೆರವಣಿಗೆ ದೇವರು ಅಂತ ಅನಿಸುತ್ತೆ. ದೇವಸ್ಥಾನ ಮುಂದೆ ಇಟ್ಟಿದ್ದಾರೆ ರೋಡಲ್ಲಿ. ಯಾಕಂದರೆ ದೇವಸ್ಥಾನ ತುಂಬ ಚಿಕ್ಕದು, ಜಾಗ ಇಲ್ಲ. ದೇವಸ್ಥಾನ ಮುಂದೆನೇ ರೋಡ್ ಇರೋದ್ರಿಂದ ತುಂಬ ಜಾಗ ಸಾಕಾಗಲ್ಲ ಅಂತ ನೋಡಿ ರೋಡಲ್ಲಿ ಸುತ್ತೂ ರೋಡುದ್ದಕ್ಕೂ ಸೀರೆ ಹಾಸ್ಬಿಟ್ಟು ಅದ್ರ ಮೇಲೆಲ್ಲ ದೀಪ ಇಟ್ಟಿದ್ದಾರೆ. ಸೊ ಈ ಗಂಗಮ್ಮ ದೇವಿಗೆ ದೀಪ ಮನೆಯಿಂದ ತೊಗೊಂಡು ಬರಬೇಕಾದ್ರೆ ಪಾಪ ನಮ್ಮ ಚಿಕ್ಕ ಬೇಬಿನೇ ತೊಗೊಂಡು ಬಂದಿದ್ದು. ನಾನು ಹೇಳ್ದೆ ಬೇಡಮ್ಮ ನಿನ್ನ ಕೈಲಾಗಲ್ಲ ಅಂದರೆ ಅವಳು ಹೇಳಿದ ಮಾತೇ ಕೇಳಿಲ್ಲ ಪಾಪ. ಅಲ್ಲಿಂದ ಅವಳೇ ಎತ್ಕೊಂಡು ಬಂದು ಫುಲ್ ಎಲ್ಲ ಅವಳೇನೆ ದೀಪ ಎತ್ಕೊಂಡು ಓಡಾಡಿದ್ದಾಳೆ. ನಾನು ಅಲ್ಲಿಗೂ ಹೇಳ್ದೆ ಸ್ವಲ್ಪ ಹೊತ್ತು ಕೊಡಮ್ಮ ನಾನು ತಗೊತೀನಿ ಅಂದರೆ ಅವಳು ಕೊಟ್ಟೇ ಇಲ್ಲ. ದೀಪ ಲಾಸ್ಟು ದೀಪ ಬೆಳಗೋವರೆಗೂ ಮನೆಗೆ ತಗೊಂಡೋಗಿ ಅದನ್ನು ಇಡೋವರೆಗೂ ಅವಳೇನೆ ಎತ್ಕೊಂಡಿದ್ದಾಳೆ. ಅದಕ್ಕೆ ಹೇಳೋದು ಹೆಣ್ಮಕ್ಳೇ ಸ್ಟ್ರಾಂಗು ಅಂತ. ಅವಳಿಗೆ ಎಷ್ಟು ಇಂಟ್ರೆಸ್ಟ್ ನೋಡ್ರಿ, ದೇವರು ಅಂದರೆ ತುಂಬಾ ಇಷ್ಟಪಡ್ತಾಳೆ ಅವಳು. ಆ ದೇವಿಗೆ ನಮ್ಮ ಚಿಕ್ಕ ಬೇಬಿನೇ ದೀಪ ಹೊರಬೇಕು ಅಂತ ಆಸೆ ಇತ್ತೇನೋ, ಅದಕ್ಕೆ ಅವಳ ಕೈಯಲ್ಲೇ ಹೊರಿಸ್ಕೊಂಡಿದ್ದಾಳೆ ದೇವಿ. ಜನ ಅಂತೂ ತುಂಬಾನೇ ಜನ ಇದ್ರು. ಅಷ್ಟರಲ್ಲೂ ಪಾಪ ಅವಳು ಕಷ್ಟಪಟ್ಟು ಎತ್ಕೊಂಡು ಬಂದಿದ್ದಾಳಲ್ಲ ನೋಡ್ರಿ, ಏನು ಇಂಟ್ರೆಸ್ಟು. ಸೊ ನಾವು ಜನ ಎಲ್ಲ ಸ್ವಲ್ಪ ಹೋಗುವವರೆಗೂ ಅಲ್ಲೇ ಇದ್ಬಿಟ್ಟು ಆಮೇಲೆ ಜನ ಎಲ್ಲ ಸ್ವಲ್ಪ ಖಾಲಿ ಆದಮೇಲೆ ದೇವಸ್ಥಾನದ ಒಳಗಡೆ ಹೋಗ್ಬಿಟ್ಟು ದೇವಿ ದರ್ಶನ ಮಾಡಿಕೊಂಡು ಬಂದ್ವಿ, ನಾನು ನಮ್ಮ ಚಿಕ್ಕ ಬೇಬಿ ಇಬ್ರು. ಸೊ ಇವಾಗ ಎರಡು ದೇವ್ರಿಗಾಯ್ತು, ಮತ್ತು ಮೂರನೇ ದೇವ್ರಿಗೆ ಹೋಗ್ಬೇಕಾಗಿತ್ತು. ನಾನು ಮತ್ತೆ ಬೆಂಗಳೂರಿಗೆ ವಾಪಸ್ ಬರಬೇಕಲ್ವ, ಅದಕ್ಕೆ ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಅಲ್ಲಿ ದರ್ಶನ ಮಾಡಿಕೊಂಡು ಮನೆಗೆ ಬಂದ್ಬಿಟ್ವಿ. ಮಕ್ಕಳಿಗೆ 2 ದಿವಸ ರಜೆ ಹಾಕ್ಸಿದ್ದೆ, ಸೋಮವಾರ ಮಂಗಳವಾರ 2 ದಿವಸನೂ. ಮತ್ತು ಇವತ್ತು ಮಂಗಳವಾರನೂ ಮತ್ತೆ ವಾಪಸ್ ಹೋಗಲಿಲ್ಲ ಅಂದಿದ್ರೆ ಮತ್ತು ಬುಧವಾರನೂ ಮಕ್ಕಳಿಗೆ ಸ್ಕೂಲ್ ರಜೆ ಹಾಕ್ಸ್ಬೇಕಾಗಿತ್ತು. ಅದಕ್ಕೆ ನಾನು ವಾಪಸ್ ಬೆಂಗಳೂರಿಗೆ ಬರಬೇಕು ಅಂದ್ಬಿಟ್ಟು ಬೇಗ ಬಂದ್ಬಿಟ್ಟೆ. ಮನೆಗೆ ಬರುವಷ್ಟರಲ್ಲಿ ಮಟನ್ ಸಾಂಬಾರು ಮತ್ತು ಬಿರಿಯಾನಿ ರೆಡಿಯಾಗಿತ್ತು. ಮುದ್ದೆಗೆ ಕುದಿ ಹಾಕಿದ್ರು. ಆಮೇಲೆ ನಮ್ಮ ಅಕ್ಕನೂ ಮತ್ತು ನಮ್ಮ ಆಂಟಿ ಮುದ್ದೆ ಮಾಡಿಕೊಂಡ್ರು. ಆಮೇಲೆ ನಾನು ಇನ್ನೊಂದು ದೀಪಕ್ಕೆ ಅಂತ ರೆಡಿ ಮಾಡಿದ್ರೆ ನಮ್ಮ ಮಮ್ಮಿ ತೊಗೊಂಡೋಗ್ತೀನಿ ಅಂತ ಹೇಳಿದ್ರು. ಆಮೇಲೆ ಕಬಾಬ್ ಹಾಕಿದ್ರು. ಆಮೇಲೆ ಊಟ ಮಾಡಿಕೊಂಡು ಮತ್ತೆ ಬೆಂಗಳೂರಿಗೆ ವಾಪಸ್ ಹೋಗ್ತಾಯಿದ್ದೀವಿ. ಸೊ ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.